ಮಾತಾಡುವ ಮಂದಾರವೇ.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೋಡ್ತಾ ಇರುವ ಚೆಲುವೆಯ ಹೆಸರು ದೀಪಿಕಾ. ಇವರು Mandya ಜಿಲ್ಲೆ ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿ ಗ್ರಾಮದ ನಿವಾಸಿ. ವೃತ್ತಿಯಲ್ಲಿ ಶಿಕ್ಷಕಿ, ಹವ್ಯಾಸದಲ್ಲಿ ಸೋಷಿಯಲ್ ಮೀಡಿಯಾ ಸ್ಟಾರ್. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದ್ರೆ ಮದುವೆಯಾಗಿ ಒಂಬತ್ತು ವರ್ಷಗಳು ಕಳೆದಿದೆ. ಎಂಟು ವರ್ಷದ ಪುಟ್ಟ ಮಗು ಕೂಡ ಇದೆ. ಜೊತೆಯಾಗಿ ಗೆಳೆಯನಂತೆ ಕಾಣುವ ಗಂಡ, ಮನೆಯ ಮಗಳಂತೆ ಕಾಣುವ ಸಂಸಾರ ಎಲ್ಲವೂ ಕೂಡ ಚೆನ್ನಾಗೇ ಇತ್ತು, ಎಲ್ಲವೂ ಕೂಡ ಸುಖಮಯವಾಗಿತ್ತು. ಆದ್ರೆ ಕಳೆದ ಶನಿವಾರದವರೆಗೂ ಮಾತ್ರ ಈಕೆಯ ಪಾಲಿಗೆ ಜಗತ್ತು ಸುಂದರವಾಗಿತ್ತು. ಎಸ್ ಸ್ನೇಹಿತರೆ, ಮಕ್ಕಳಿಗೆ ಪಾಠ ಮಾಡ್ತಾ ತನ್ನ ಬದುಕಿನ ಸುಂದರ ಕ್ಷಣಗಳನ್ನು ಕಟ್ಟಿಕೊಳ್ಳುತ್ತಾ ಕುಟುಂಬ ಜೊತೆಗೆ ಹ್ಯಾಪಿಯಾಗಿದ್ದಂತಹ ಟೀಚರ್ ಇವತ್ತು ಶವವಾಗಿ ಪತ್ತೆಯಾಗಿದ್ದಾರೆ. ಸ್ವಲ್ಪ ದಿಗಿಲು ಹುಟ್ಟಿಸುವಂತ ಸುದ್ದಿ. ಯಾಕೆಂತ ಹೇಳಿದ್ರೆ ಮಂಡ್ಯದಲ್ಲಿ ಸಾಮಾನ್ಯವಾಗಿ ಈ ರೀತಿಯ ಘಟನೆಗಳು ನಡೆದ್ರು ಕೂಡ ಅದರಲ್ಲಿ ಸ್ವಯಂಕೃತ ಅಪರಾಧಗಳು, ಆರೋಪಗಳು ಏನಾದ್ರೂ ಒಂದು ಇದ್ದೇ ಇರುತ್ತೆ. ಆದ್ರೆ ಈ ಟೀಚರ್ನ ವಿಚಾರ ಮಾತ್ರ ಸ್ವಲ್ಪ ವಿಚಿತ್ರ. ಡೀಟೇಲ್ ಆಗಿ ನಾವು ಹೇಳೋದಾದ್ರೆ, ಶನಿವಾರ ಮಧ್ಯಾಹ್ನದವರೆಗೂ ಶಾಲೆಯಲ್ಲಿ ಕೆಲಸ ಮಾಡಿದ್ದಾರೆ. ನಂತರ ಸಹಜವಾಗಿ ಮನೆಗೆ ಬರ್ಬೇಕಿತ್ತು, ಯಾಕೆಂದ್ರೆ ಅವತ್ತು ಹಾಫ್ ಡೇ. ಆದ್ರೆ ಸಂಜೆ ಆದ್ರೂ ಕೂಡ ದೀಪಿಕಾ ಮನೆಗೆ ಬರ್ಲಿಲ್ಲ. ರಾತ್ರಿ ಆದ್ರೂ ಕೂಡ ದೀಪಿಕಾಳ ಪತ್ತೆ ಆಗಿಲ್ಲ. ಹೀಗಾಗಿ ಒಂದಷ್ಟು ಹುಡುಕಾಟ ನಡೆಸಿದ್ದಾರೆ ಮನೆಯವರು. ಆ ದೀಪಿಕಾಳ ಅಕ್ಕ ಜೊತೆಗೆ ಗಂಡ ಲೋಕೇಶ್ ಅವರು ಎಲ್ಲರೂ ಕೂಡ ಹುಡುಕಾಟ ನಡೆಸಿದ್ದಾರೆ. ಎಲ್ಲೂ ಕೂಡ ಪತ್ತೆ ಆಗುದಿಲ್ಲ. ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಕರಣ ದಾಖಲಿಸಿಕೊಂಡಂತ ಪೊಲೀಸರು ಒಂದಷ್ಟು ಹುಡುಕಾಟ ನಡೆಸ್ತಾರೆ. ಮೇಲುಕೋಟೆಯ ಅಂದ್ರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಕೆಳಗಡೆನ ಬೆಟ್ಟದಲ್ಲಿ ಒಂದಷ್ಟು ಹುಡುಕಾಟ ನಡೆಸಿದಾಗ, ಅಂದ್ರೆ ದೀಪಿಕಾ ಅವರು ಪ್ರತಿದಿನ ಓಡಾಡುವಂತ ದಾರಿ, ಅಲ್ಲಿ ಒಂದು ಸ್ಕೂಟರ್ ನಿಂತಿರೋದು ಪತ್ತೆ ಆಗತ್ತೆ. ತಕ್ಷಣ ಪೊಲೀಸರು ಸ್ಕೂಟರ್ ನಿಂತಿರೋ ಬಗ್ಗೆ ಗಂಡನಿಗೂ ಕೂಡ ಮಾಹಿತಿ ಕೊಡ್ತಾರೆ. ಸ್ಥಳಕ್ಕೆ ಬಂದಂತಹ ಲೋಕೇಶ್ ಅವರು, ಎಸ್ ಅದು ನನ್ನ ಹೆಂಡತಿಯ ಸ್ಕೂಟರ್, ಅಂದ್ರೆ ದೀಪಿಕಾಳ ಸ್ಕೂಟರ್ ಅಂತ ಗುರುತನ್ನ ಹಿಡಿತಾರೆ. ಆದ್ರೆ ಯಾವುದೇ ಸುಳಿವು ಅಲ್ಲಿ ಸಿಗೋದಿಲ್ಲ. ಆದ್ರೆ ಮರುದಿನ ನಡೆದಂತ ಒಂದು ಘಟನೆ ಈ ಎಲ್ಲರನ್ನು ದಿಗ್ಭ್ರಮೆಗೊಳಿಸಿತ್ತು. ಆ ಸ್ಕೂಟರ್ ಸಿಕ್ಕಂತ ಸ್ವಲ್ಪ ಜಾಗದಲ್ಲಿ ಕಾಗೆಗಳು, ಹದ್ದುಗಳು ಹಾರಾಡ್ತಾ ಇದ್ವು. ಎಲ್ರು ಒಂದು ಕ್ಷಣ ಅನ್ಕೊಂಡ್ರು ಅಲ್ಲೇನೋ ಸತ್ತಿರ್ಬೇಕು, ಯಾವ್ದೋ ಪ್ರಾಣಿ ಸತ್ತಿರ್ಬೇಕು, ಹಸು ಏನೋ ಸತ್ತಿರ್ಬೇಕು ಅಂತ. ಆದ್ರೆ ಆದ್ರೆ ಹತ್ತಿರಕ್ಕೆ ಹೋದಾಗ ಅಲ್ಲಿ ನೋಡಿದಂತ ಘಟನೆ ದೊಡ್ಡ ಆಘಾತಕಾರಿಯಾಗಿತ್ತು. ಎಸ್, ದೀಪಿಕಾಳನ್ನ ಕೊಲೆ ಮಾಡಿ ಅಲ್ಲಿ ಗುಂಡಿ ತೋಡಿ ಹೂಣಲಾಗಿತ್ತು. ಅರೆ ಬರೆ ಮಣ್ಣು ಮುಚ್ಚಿದ್ರಿಂದ ಶವ ಮೇಲ್ಗಡೆಗೆ ಕಾಣ್ತಾ ಇತ್ತು. ನಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ದಾರೆ, ಮನೆಯವ್ರನ್ನ ಕರ್ಕೊ ಬಂದಿದ್ದಾರೆ. ಎಲ್ರೂ ಆ ದೀಪಿಕಾಳ ಪರಿಸ್ಥಿತಿಯನ್ನು ನೋಡಿ ಸಹಜವಾಗಿ ಅದಷ್ಟು ದುಃಖ ಆಗತ್ತೆ, ಎಲ್ಲವೂ ನಿಜ. ಆದ್ರೆ ಕೇಸ್ನ ಹಿನ್ನೆಲೆಯನ್ನ ನೋಡೋದಾದ್ರೆ ದೀಪಿಕಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಸ್ನೇಹಿತರಿದ್ರು. ಹಾಗೆ ಒಬ್ಬ ಆ ಹುಡುಗ ಕೂಡ, ಅಂದ್ರೆ ಒಬ್ಬ ಊರಿನ ಪರಿಚಯಸ್ಥ ಕೂಡ ತುಂಬಾ ಕ್ಲೋಸ್ ಆಗಿದ್ದ, ಅಕ್ಕ ಅಂತಾನೆ ಕರೀತಾ ಇದ್ದ. ಆದ್ರೆ ಅವತ್ತು ಸ್ವಲ್ಪ ಒಂದು ಜಗಳ ನಡೆದಿ ಅಂತ ಹೇಳಿ ಹೇಳ್ತಾರೆ. ಬರುವ ದಾರಿ ಮಧ್ಯೆ ಸ್ಕೂಟರ್ನ ಅಡ್ಡ ಹಾಕಿದ್ದಾನೆ.
ಈ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ ಒಂದು ಸಣ್ಣ ಮಾತುಕತೆ ನಡೆದಿದೆ. ನಂತರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅನ್ನುವಂಥದ್ದು ಸದ್ಯಕ್ಕಿರುವ ಮಾಹಿತಿ. ಆದ್ರೆ ಇದು ಏನು ಸತ್ಯ, ಇದರಲ್ಲಿರುವಂತಹ ಹಿನ್ನೆಲೆ ಎಲ್ಲವನ್ನು ಕೂಡ ಪೊಲೀಸರು ತನಿಖೆಯಲ್ಲಿ ಆ ಬಗೆಹರಿಸಬೇಕಷ್ಟೇ. ಆದ್ರೆ ಇಷ್ಟೊಂದು ಆಕ್ಟಿವ್ ಆಗಿದ್ದಂತಹ, ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿದ್ದಂಥವಳು, ಕುಟುಂಬದಲ್ಲಿ ಕೂಡ ಮನೆ ಮಗಳಂತಿದ್ದವಳು, ಹೆಂಡತಿಯಾಗಿ ಗಂಡನ ಸುಖ ಸಂಸಾರದಲ್ಲಿ ಭಾಗಿಯಾದಂತಹ ಹುಡುಗಿ ಇವತ್ತು ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ದಿಗ್ಭ್ರಮೆಗೊಳಿಸುವಂತದ್ದು. ಖಂಡಿತವಾಗಿ ಪ್ರಕರಣ ಏನು ಅನ್ನೋದು ಸದ್ಯದಲ್ಲೇ ಬೆಳಕಿಗೆ ಬರುತ್ತೆ. ಜೊತೆಗೆ ಪೊಲೀಸರ ತನಿಖೆಯಲ್ಲಿ ಕೂಡ ಸತ್ಯ ಹೊರ ಬಂದೇ ಬರುತ್ತೆ. ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ನಾನು ಕೂಡ ಕೊಡ್ತೀನಿ.
ಬಿಟ್ಟು ಹೋದರು, ಸ್ಕೂಲ್ಗೆ ಹೋದರು.
ಹಾಗೆ ಅವರ ಗಂಡ ಮಾತಾಡಿದರೆ ಏನ್ ಹೇಳಿದ್ದಾರೆ.
ಸ್ಕೂಲ್ಗೆ ಹೋದಾದ್ಮೇಲೆ ಮಾ ಗಾಡೀಲಿ ಹೋಗಿದ್ರು. ಅಲ್ಲಿ ನಾವು ಸ್ಕೂಲಲ್ಲಿ ವಿಚಾರಿಸಿದಾಗ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಅವ್ರು ಹೊರಗಡೆ ಬಂದಿದ್ದರು. ಆಮೇಲೆ ಎಲ್ಲೋದ್ರು ಅಂತ ಹುಡುಕ್ಬೇಕಾದ್ರೆ ನಾವು ಫೋನ್ ಮಾಡಿದೆ, ಒಂದೂವರೆಗೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಆಮೇಲೆ ನಾನು ಹುಡಿಕೊಂಡು ಹೋದೆ, ಎಲ್ಲಿದ್ರು ಏನಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಮಗನ ನನ್ನ ಬಿಟ್ಟು ಒನ್ ಅವರ್ ಇರ್ತಿರ್ಲಿಲ್ಲ ಅವರು. ಹಂಗಾಗಿ <clears throat> ಹುಡಿಕೊಂಡು ಹೋದಾಗ ಎಲ್ಲಲ್ಲಿ ಇಡೀ ಮೇಲ್ಕೋಟೆ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ. ತಿರ್ಗಾ ನಾನು ರಿಟರ್ನ್ ಊರಿಗೆ ಬಂದೆ. ಊರಿಗೆ ಬಂದಾದಮೇಲೆ ಪೊಲೀಸ್ನವರು ನಮ್ಮ ಮಾವಂಗೆ ಫೋನ್ ಹಾಕಿದಂತೆ, ನಿಮ್ಮ ಗಾಡೀಲಿ ನಿಂತಿದೆ ಬಂದು ಯಾರು ಏನಿತ್ತು ಅಂತ. ಫೋನ್ ಬಂದಾದಮೇಲೆ ಮಾಮೂಲಿ ಬರ್ತಾ ಇರ್ಬೇಕಾದ್ರೆ ಫೋನ್ ಬಂದಿರೋದು. ಡ್ಯೂಟಿ ಹನ್ನೆರಡು ಗಂಟೆ ಶನಿವಾರ ಹಾಫ್ ಡೇ ಮುಗ್ದೈತೆ, ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಹೊರಗಡೆ ಬಂದವರು ಅವರು. ಆನ್ the way ಬರುವಾಗ ಫೋನ್ ಬಂದಿರೋದು. ಅಲ್ಲಿ ಏನಾಗದೆ ಅಂತ ಗೊತ್ತಿಲ್ಲ. ಅವನೇ ಫೋನ್ ಮಾಡೋದು, ಅವನೇ ಡೌಟು. ಈಗಾಗಲೇ ಅಪ್ಸ್ಟ್ಯಾಂಡಿಂಗ್ ಆಗೋನು ಅವನು. ಮೊಬೈಲ್ಸ್ ಊರಲ್ಲಿಲ್ಲ.
ಏನ್ ಕೆಲಸ ಮಾಡ್ತಿದ್ದ ಅಣ್ಣ?
ಮಾಮೂಲಿ ಅದೆಲ್ಲ ಮೈಸೂರು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೋಗ್ತಿದ್ದ, ತಿರ್ಗಾ ವ್ಯವಸಾಯ ಮಾಡ್ತಿದ್ದ. ಗಾಡಿ ಇದ್ದ ಜಾಗದಲ್ಲಿ ಆಮೇಲೆ ಆ ವೀಡಿಯೋ ಐತಲ್ಲ, ಇಲ್ಲಿ ಬಂದು ಲಾಸ್ಟಲ್ಲಿ ಆ ವೀಡಿಯೋ ತಗೊಂಡು ಹೋದಾಗ ಇಲ್ಲಿ ಮನಗಿದ್ರು. ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು. ಆವಾಗ ಡೌಟ್ ಬಂದು ಕೈಲಿ ಕೆರೆದೋದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ನಮ್ಮ ಸ್ನೇಹಿತರು ಹೋಗ್ಬೇಕಾದ್ರೆ ನಮ್ಮ ಗಾಡಿನ ಪೊಲೀಸ್ನವರು ಎತ್ತಕ್ಕೆ ಹೋಗ್ಬೇಕಾದ್ರೆ ನಮ್ಮ ಗಾಡಿ ನೋಡಿ ನಮಗೆ ಫೋನ್ ಮಾಡಿದರು. ಆವಾಗ ನಾವು ಅಲ್ಲೇ ಸ್ಥಳಕ್ಕೆ ಹೋಗಿದ್ದು. ಅಲ್ಲಿ ಬರೀ ಗಾಡಿ ಮಾತ್ರ ನಿಂತಿತ್ತು. ಆಮೇಲೆ ಪೊಲೀಸ್ನವರೆಲ್ಲ ಬಂದು ಬಂದರು. ಅವಾಗ ಪೊಲೀಸ್ನವ್ರು ಬಂದು ವಿಚಾರಣೆ ಮಾಡ್ತಿದ್ದಾಗ ಯಾರೋ ಇಬ್ಬರು ಗಲಾಟೆ ಮಾಡ್ತಿದ್ರು, ಒಂದು ಹುಡುಗಿಗೆ ಹೊಡಿತಾಯಿದ್ರು ಅಂತ ಮೇಲ್ಗಡೆ ಯಾರೋ ದೇವಸ್ಥಾನಕ್ಕೆ ಬಂದಿರೋವಂಥವ್ರು ವೀಡಿಯೋ ಮಾಡಿ ಪೊಲೀಸ್ನವ್ರಿಗೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬಂದಿದ್ದಾರೆ. ಅವ್ರು ಬರೋ ಅಷ್ಟರೊಳಗೆ ಯಾವುದೂ ಇಲ್ಲ, ಒಂದು ಗಾಡಿ ಮಾತ್ರ ಇತ್ತು. ಅಲ್ಲೇ ಊರವನೇ, ಅದೇ ಊರವನೇ ಹುಡುಗ ಇನ್ನು ಆ ವ್ಯಕ್ತಿ ಮೇಲೆ ಡೌಟ್ ಇದೆ.
ಅಲ್ಲ, ಏನೋ ತೊಂದರೆ ಇತ್ತಾ ಏನು?
ಆ ಥರದ್ದು ಏನು ಪ್ರಾಬ್ಲಮ್ ಇಲ್ಲ, ಏನೂ ಸಮಸ್ಯೆ ಇಲ್ಲ, ಆ ಥರದ್ದು ಏನೂ ಇಲ್ಲ.
ಏನು ಸಮಸ್ಯೆ ಇಲ್ಲ ಸ್ವಾಮಿ.